ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ನಾವೆಲ್ಲ ಭಾರತೀಯರು ಒಟ್ಟಾಗಿ ಇದನ್ನ ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ವಿಚಾರವನ್ನ ಪ್ರತಿಯೊಬ್ಬರು ತಿಳಿದು, ಪ್ರತಿ ಒಂದು ಜೀವಿಯೂ ಸಹ ಭಾರತದಲ್ಲಿ ಯಾವೆಲ್ಲ ಜೀವಿ ಇದೆಯೋ ಅದೆಲ್ಲವೂ ಸಹ ತುಂಬಾ ಸಂತೋಷ ಪಡುವಂತ ದಿನ ಆಗಿರುತ್ತೆ. ಮತ್ತೆ ಈ ದಿನ ಬಂದಿರ್ತಕ್ಕಂತಹ ವಿಶೇಷವಾದ ಒಂದು ವಿಚಾರ ಅಂತಂದ್ರೆ ಅದು ನಮ್ಮ ರಾಮನ ಆದರ್ಶ ಪುರುಷ ಅಂತ ನಾವೇನೆಲ್ಲ ಹೇಳ್ತೀವಿ, ನಮ್ಮ ಭರತ ಭೂಮಿಯ ಆದರ್ಶವನ್ನ ಎತ್ತಿ ಹಿಡಿದಿರ್ತಕ್ಕಂತಹ 500 ವರ್ಷಗಳಿಂದ ಏನೆಲ್ಲ ಆಗ್ಬೇಕಾಗಿತ್ತು, ಯಾವ್ದು ನಿಂತೋಗಿತ್ತು, ಅದನ್ನ ಇವತ್ತು ಸಾಕಾರ ಮಾಡ್ಕೊಳ್ಳುವಂತಹ ದಿನ. ಪ್ರತಿಯೊಬ್ಬರ ಸೇವೆಯನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು ಆ ಶ್ರೀರಾಮ. ಅಂತಹ ಶ್ರೀರಾಮನ ಪಟ್ಟಾಭಿಷೇಕವಾದ ದಿನ ನಾವೆಲ್ಲ ನೋಡಿರ್ಲಿಲ್ಲ. ಆದ್ರೆ ಇವತ್ತು ಅಂತಹ ಸುದಿನ ನಮಗೆಲ್ಲ ಸಿಗ್ತಾ ಇದೆ. ನಾವೆಲ್ಲ ಎಷ್ಟು ಧನ್ಯರು ಅಲ್ವಾ? ಶ್ರೀರಾಮನ ಆಡಳಿತ ಇರ್ಬೋದು, ಆತನ ಆದರ್ಶ ಇರ್ಬೋದು, ಹಾಗೆ ನಮ್ಮ ಭರತ ಭೂಮಿ ಎಷ್ಟು ಪುಣ್ಯ ಭೂಮಿ, ಎಷ್ಟು ವೈಭವ, ಏನೆಲ್ಲ ಒಳ್ಳೆ ಇತಿಹಾಸ ಪುರಾಣ ನಮ್ದೆಲ್ಲ ಇದೆ. ನಾವೆಲ್ಲ ಅಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂತಹ ಸುದಿನ ಈ ಒಂದು 22 ಜನವರಿ ಅನ್ನೋದು. ಇಂತಹ ಒಂದು ದಿನಕ್ಕೆ ನಾವೆಲ್ಲ ಆತುರದಿಂದ ಕಾಯ್ತಾ ಇದ್ದೀವಿ, ಹೆಮ್ಮೆಯಿಂದ ಬೀಗ್ತಾ ಇದ್ದೀವಿ. ಎಷ್ಟೋ ಹೋರಾಟ ಮಾಡಿ ನಮ್ಮ ರಾಮ ಜನ್ಮಭೂಮಿಯನ್ನು ಉಳಿಸ್ಕೊಳ್ಬೇಕು, ಅಯೋಧ್ಯವನ್ನ ನಮ್ಮ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲರಿಗೂ ಸಹ ಮುಕ್ತವಾಗಿ ಬಂದು ಹೋಗಿ ಮಾಡುವಂತಹ ರೀತಿನಲ್ಲಿ ನಡೆಸ್ಕೊಡ್ಬೇಕು, ಅಲ್ಲಿ ನಮ್ಮ ರಾಮನ ಪ್ರತಿಷ್ಠಾಪನೆ ಆಗ್ಬೇಕು. ಪ್ರತಿಯೊಬ್ಬರಿಗೂ ಸಹ ಈ ಭೂಮಿಯ ಮಹತ್ವ ಏನು, ರಾಮನ ಆಡಳಿತ ಎಂಥದ್ದು, ಅಂತಹ ಭರತ ಭೂಮಿಯ ವಿಶೇಷತೆಗಳನ್ನ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಹೋರಾಟ ಮಾಡಿರ್ತಕ್ಕಂಥವ್ರು, ಪ್ರಾಣತ್ಯಾಗ ಮಾಡಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಧನ್ಯವಾದಗಳನ್ನ, ಕೃತಜ್ಞತೆಯನ್ನ ಸೂಚಿಸ್ಬೇಕು. ಈಗ ಅದಕ್ಕೆ ಹೋರಾಟ ಮಾಡಿರ್ತಕ್ಕಂಥ, ಗೆದ್ದಿರ್ತಕ್ಕಂಥವ್ರು ಮಹಾನ್ ವ್ಯಕ್ತಿಗಳಾದ ಈ ಮೂರು ವ್ಯಕ್ತಿಗಳನ್ನ ನಾವು ಸದಾ ನೆನೆಸ್ಕೊಳ್ಬೇಕು. ಹಾಗೆ ಅಯೋಧ್ಯೆಯಿಂದ ಬಂದಿರ್ತಕ್ಕಂಥ ಅಕ್ಷತೆಯನ್ನ ನಾವ್ ಏನ್ ಮಾಡ್ಬೇಕು, ಯಾವ ರೀತಿ ಅದನ್ನ ಬಳಸ್ಬೇಕು, ಯಾವ ರೀತಿ ಅವತ್ತಿನ ದಿನ ನಾವು ಆಚರಣೆ ಮಾಡ್ಕೊಳ್ಬೇಕು, ಭಾರತೀಯರಾದ ನಮ್ಮ ಪ್ರಮುಖ ಕರ್ತವ್ಯ ಏನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಮಹಾನ್ ವ್ಯಕ್ತಿಗಳಾದ ಪರಾಶರಾಂಗರು ಕೋರ್ಟಲ್ಲಿ ಅಯೋಧ್ಯೆಯನ್ನ ಉಳಿಸ್ಕೊಳ್ಬೇಕು, ಇದು ನಮ್ಮ ಹಕ್ಕು ಅಂತ ಹೇಳಿ ವಾದ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅವರು ಮಾಡಿರ್ತಕ್ಕಂಥ ತ್ಯಾಗ 92-93 ವರ್ಷ ಆಗಿದ್ರು ಸಹ ಕಾಲಿಗೆ ಚಪ್ಪಲಿ ಹಾಕದೆ ವಾದವನ್ನ ಮಾಡಿ ನಮ್ಮ ರಾಮ ಜನ್ಮಭೂಮಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪರಿಶ್ರಮವನ್ನ ಪಟ್ಟಿದ್ದಾರೆ. ಅದು ಅವರ ಕರ್ತವ್ಯ ಅಂತ ಅನ್ಕೊಂಡು ಈ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಕರ್ತವ್ಯವೂ ಸಹ ಇದಾಗಿರ್ಬೇಕು.
ಜೊತೆಗೆ ಮಹಾನ್ ಸಂತರು ಅಂತಾನೆ ಹೇಳ್ಬೇಕು, ಸಾಧಕರು ಅಂತ ಹೇಳ್ಬೇಕು, ಜಗದ್ಗುರು ರಾಮಭದ್ರಾಚಾರ್ಯರು. ಇವರು ತಮ್ಮ ಕಣ್ಣುಗಳಿಗಿಲ್ದೇ ಇದ್ರೂ ಸಹ ಮಹಾನ್ ಸಂತರು ಅಂತಾನೆ ಹೇಳ್ಬೇಕು. ಇವರ ಆಶೀರ್ವಾದದಿಂದ ಅಂದ್ರೆ ಇವರು ವೇದಗಳನ್ನ, ಪುರಾಣಗಳನ್ನ, ಇತಿಹಾಸವನ್ನ, ಉಪನಿಷತ್ತುಗಳನ್ನ ಎಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥವ್ರು. ಒಂದೇ ದಿನದಲ್ಲಿ ಭಗವದ್ಗೀತೆಯ ಎಲ್ಲ ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು ಅಂತ ಮಹಾನ್ ಮಹಿಮಾನ್ವಿತ ವ್ಯಕ್ತಿಗಳಾದ ಇವರು ಕೋರ್ಟಲ್ಲಿ ರಾಮಾಯಣ ನಡೆದಿದೆ, ರಾಮ ಇದ್ದ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಹೇಳುವಾಗ ಅವರು ಕೊಟ್ಟಂತಹ ಉತ್ತರ. ಹಾಗೆ ಸತತವಾಗಿ ನಮ್ಮ ಭರತ ಭೂಮಿಯ ಈ ರಾಮ ಜನ್ಮಭೂಮಿಯನ್ನು ಉಳಿಸ್ಕೊಳ್ಬೇಕಂತ ಹೋರಾಟ ಮಾಡ್ತಕ್ಕಂಥವರಲ್ಲಿ ಇವತ್ತಿನ ಪ್ರಧಾನಮಂತ್ರಿಯವರಾದ ಮೋದಿಜಿಯವರು. ಇವರೆಲ್ಲರಿಗೂ ಸಹ ನಾವು ಕೃತಜ್ಞತೆಯನ್ನು ಹೇಳಲೇಬೇಕು. ಇವರೆಲ್ಲರ ಒಂದು ಒಳ್ಳೆಯ ಆದರ್ಶದಿಂದ, ಅವರ ಒಳ್ಳೆಯ ಮನಸ್ಥಿತಿಯಿಂದ ನಾವೆಲ್ಲರೂ ಇವತ್ತು ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಾಗಿದೆ. ಎಷ್ಟೋ ವರ್ಷಗಳಿಂದ ಕಾಯ್ತಕ್ಕಂತಹ ಈ ದಿನ ಬಂದೇ ಬಿಡ್ತು. ಈ ದಿನ ಪ್ರತಿಯೊಬ್ಬರ ಮನೆಗೂ ಸಹ ಅಕ್ಷತೆಯನ್ನ ಕಳಿಸ್ಕೊಡ್ತಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕು ಅಂತ ತಮ್ಮ ಕಿರು ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ಹಾಗೆ ಆ ಮಂದಿರದ ನಿರ್ಮಾಣಕ್ಕೆ ಪ್ರತಿಯೊಂದು ಗ್ರಾಮದಿಂದನೂ ಸಹ ಇಟ್ಟಿಗೆ ಹೋಗಿರ್ತಕ್ಕಂಥದ್ದು. ಅದು ಶ್ರೀರಾಮ ಅಂತ ಬರೆದು ಕಳಿಸಿರ್ತಕ್ಕಂಥದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇದಕ್ಕಾಗಿ ಸಾಕ್ಷಾತ್ ಶ್ರೀರಾಮನೇ ಪ್ರತಿಯೊಂದು ಮನೆಗೂ ಅಕ್ಷತೆಯನ್ನ ಕಳಿಸಿರ್ತಕ್ಕಂಥದ್ದು. ನಮ್ಮ ಮನೆಗೂ ಬಂದಿದೆ ಅಕ್ಷತೆ, ಈಗ ಅದನ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಅದರ ಮಹಿಮೆ ಹೇಗಿರುತ್ತೆ ನೋಡಿ. ಈ ರೀತಿ ಅಕ್ಷತೆ ಬಂದಿದೆ. ಹಾಗೆ ಇದರ ಜೊತೆಗೆ ವಿಶ್ವದ ಎಲ್ಲಾ ರಾಮ ಭಕ್ತರಲ್ಲಿ ಒಂದು ನಿವೇದನೆ ಅಂತ ಒಂದು ಪತ್ರ, ಹಾಗೆ ರಾಮ ಜನ್ಮಭೂಮಿ ಮಂದಿರದ ವಿವರಣೆ ಮತ್ತು ಪರಿಚಯ. ಈ ಒಂದು ಇದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗುತ್ತೆ. ಇದರಲ್ಲಿರ್ತಕ್ಕಂಥದ್ದನ್ನ ಓದ್ಬೇಕು, ಇದರಂತೆ ನಾವು ಅನುಸರಿಸಬೇಕು. ಹಾಗಾಗಿ ಅದೊಂದು ಸಂದೇಶ ಅಂತ ನಾವು ಅನ್ಕೊಳ್ಬೇಕು. ಹಾಗೆ ರಾಮ ಮಂದಿರದ ಒಂದು ಚಿತ್ರ, ಇದು ಬರೀ ಚಿತ್ರ ಅಲ್ಲ, ಇದು ಎಲ್ಲರ ಕನಸು. ಈ ಮೂರು ವಸ್ತುಗಳು ಪ್ರತಿಯೊಬ್ಬರಿಗೂ ಸಿಗುತ್ತೆ. ಪ್ರತಿಯೊಬ್ಬರು ಸಹ ಇದನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಇಟ್ಕೊಳ್ಬೇಕು, ಅಷ್ಟೇ ಗೌರವದಿಂದ ಇದನ್ನ ನೋಡ್ಬೇಕು. ಇದು ಶ್ರೀರಾಮನ ಆಶೀರ್ವಾದ ಅಂತ ನಾವು ತಿಳ್ಕೊಳ್ಬೇಕು. ಈ ಅಕ್ಷತೆಯನ್ನ ನಾವು ಇದು ಬಂದಾಗ್ಲಿಂದ ಜೊತೆಗೆ ಆ 22ನೇ ತಾರೀಕು ಸಹ ಈ ಅಕ್ಷತೆಯನ್ನ ಇಟ್ಕೊಂಡು ನಾವು ರಾಮನಾಮವನ್ನ ತಪ್ಪದೆ ಹೇಳ್ಕೊಂಡು ನಮ್ಮ ಶಿರದ ಮೇಲೆ ಆಶೀರ್ವಾದ ನಾವೇ ಮಾಡ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ಅದನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ಕೆಲಸವನ್ನ ಮಾಡ್ಬೇಕು. ಅದು ಮಕ್ಳಿರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಯಾರೇ ಆಗ್ಲಿ ಅಕ್ಷತೆಯನ್ನ ಹಿಡಿದು ರಾಮನಾಮ ಜಪವನ್ನ ಮಾಡ್ತಾ ಅದನ್ನ ಆಶೀರ್ವಾದದ ರೂಪದಲ್ಲಿ ತಗೊಳ್ಬೇಕಾಗುತ್ತೆ. ಅಷ್ಟು ಮನಸ್ಸು ಶಾಂತವಾಗ್ಬೇಕು, ಸಮಾಧಾನ ಆಗ್ಬೇಕು, ತೃಪ್ತಿಯ ಭಾವ ಎಲ್ಲರಲ್ಲೂ ಇರ್ಬೇಕು. ಕೋರಿಕೆ ಅನ್ನೋದಕ್ಕಿಂತ ಅದು ನಮ್ಮೆಲ್ಲರ ಹಕ್ಕು, ನಮ್ಮೆಲ್ಲರ ಕರ್ತವ್ಯ. ಈ ಅಕ್ಷತೆಯನ್ನು ಹಿಡಿದು ನಾವು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ರಾಮನಾಮ ಜಪವನ್ನ ಮಾಡ್ತಕ್ಕಂಥದ್ದು. ಅಂತಹ ಸಂದರ್ಭ ನಮ್ಮೆಲ್ಲರದು ಆಗೋಗಿದೆ. ದೀಪಾವಳಿನ ಯಾವ ರೀತಿ ಆಚರಣೆ ಮಾಡ್ತೀವೋ, ಯಾವ ರೀತಿ ರಾವಣನ ಸಂಹಾರ ಆದ್ಮೇಲೆ ರಾಮ ಅಯೋಧ್ಯಕ್ಕೆ ಬಂದು ಪಟ್ಟಾಭಿಷೇಕ ಆಗುತ್ತೋ, ಆ ಸಮಯದಲ್ಲಿ ದೀಪಗಳನ್ನ ಅಲಂಕರಿಸಿ ರಾಮನನ್ನ ಸ್ವಾಗತ ಮಾಡ್ತಾರೋ, ತಳಿರು ತೋರಣಗಳಿಂದ ಹೂಗಳಿಂದ ಅಲಂಕಾರ ಮಾಡಿ ದೀಪಗಳನ್ನ ಬೆಳಗಿ ಅವರನ್ನ ಸ್ವಾಗತ ಮಾಡ್ತಾರೋ, ಅದೇ ರೀತಿ 22ನೇ ತಾರೀಕು ನಾವುಗಳು ಸಹ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅವತ್ತಿನ ದಿನ ಬೆಳಗ್ಗೆ ಬೇಗನೆ ಎದ್ದು ಹಬ್ಬದ ರೀತಿಯಲ್ಲಿ ಎಲ್ಲರೂ ಸಡಗರದಿಂದ ಆ ದಿನವನ್ನ ಆಚರಣೆ ಮಾಡ್ಕೊಳ್ಬೇಕು. ನಮ್ಗೆಲ್ಲರಿಗೂ ಗೊತ್ತಿದೆ, ಮೀಡಿಯಾಗಳಲ್ಲಿ ಎಷ್ಟೊಂದು ವಿಚಾರವನ್ನ ರಾಮನ ಬಗ್ಗೆ, ಅಯೋಧ್ಯೆಯ ಬಗ್ಗೆ ಎಷ್ಟೆಲ್ಲ ವಿಚಾರವನ್ನ ತಿಳ್ಕೊಳ್ತಾ ಇದ್ದೀವಿ. ಆದ್ರೆ ನಾವು ಮಾಡ್ಬೇಕಾಗಿರೋ ಕರ್ತವ್ಯ ಏನು ಅದನ್ನ ನಾವು ಮಾಡ್ಬೇಕು. ಸೋಮಾರಿತನದಿಂದ ಮಲಕ್ಕೊಂಡು ಟಿವಿ ನೋಡ್ಕೊಂಡು ಸುಮ್ನೆ ಊಟ ಮಾಡ್ಕೊಂಡು ಇರೋದು ನಮ್ ಕೆಲ್ಸ ಅಲ್ಲ. ಅವತ್ತು ನಾವು ಸಹ ಅದ್ರಲ್ಲಿ ಭಾಗಿಯಾಗ್ಬೇಕು. ಇದು ನಮ್ಮದೇ ಮನೆಯ, ನಮ್ಮದೇ ಕುಟುಂಬದ ಇದು ಹಬ್ಬ. ಇದನ್ನ ನಾವು ಆಚರಣೆ ಮಾಡ್ಕೊಳ್ಬೇಕು. ಇಂತಹ ಸಂದರ್ಭ ಮತ್ತೆ ಬರೋದಿಲ್ಲ, ಬಂದಿರೋದನ್ನ ನಾವು ಬಳಸ್ಕೊಳ್ಬೇಕು. ಹೆಮ್ಮೆಯಿಂದ ಅದನ್ನ ಖುಷಿಯಿಂದ ನಾವು ಸಂಭ್ರಮದಿಂದ ಆಚರಿಸ್ಕೊಳ್ಬೇಕು. ಈ ಸಮಯದಲ್ಲಿ ಪಾನಕವನ್ನ, ಕೋಸಂಬರಿನ ರಾಮನಿಗೆ ನೈವೇದ್ಯ ಮಾಡಿ ದೀಪಗಳನ್ನ ಹಚ್ಚಬೇಕು. 5 ದೀಪಗಳನ್ನ ಹಚ್ಚಬೇಕು ಅಂತ ಈ ಒಂದು ಇದರಲ್ಲೇ ಸಂದೇಶ ಬಂದಿದೆ. ಸಂಜೆ ಸಮಯದಲ್ಲಿ ತುಳಸಿ ಕಟ್ಟೆಯ ಮುಂದೆ ಒಂದು ದೀಪ, ಹೊಸಲಿನ ಮುಂದೆ 2 ದೀಪ, ಹಾಗೆ ದೇವರ ಕೋಣೆಯಲ್ಲಿ 2 ದೀಪವನ್ನ ಹಚ್ಚಬೇಕು ಅಂತ ಇದರಲ್ಲಿ ಸಂದೇಶ ಬಂದಿದೆ. ಏನು ಮಾಡ್ಬೇಕು ಅನ್ನೋದು ಕೊಟ್ಟಿದ್ದಾರೆ. ಓದ್ಕೊಂಡು ತಪ್ಪದೆ ಅದೇ ರೀತಿ ಮಾಡ್ಬೇಕಾಗುತ್ತೆ. ಇನ್ನು ಈ ದಿನ ರಾಮರಕ್ಷಾ ಸ್ತೋತ್ರವನ್ನ ಓದ್ಕೊಳ್ಬೇಕು, ಹಾಗೆ ಹನುಮಾನ್ ಚಾಲೀಸಾನ ಓದ್ಕೊಳ್ಬೇಕು, ಮತ್ತೆ ಸುಂದರ ಕಾಂಡವನ್ನು. ಇದಿಷ್ಟನ್ನು ಸಹ ಪ್ರತಿಯೊಂದು ಮನೆಯಲ್ಲೂ ಪಾರಾಯಣ ಪ್ರತಿಯೊಬ್ಬರು ಇಷ್ಟಪಟ್ಟು ಮಾಡ್ಬೇಕಾಗಿರ್ತಕ್ಕಂಥದ್ದು. ಇದೆಲ್ಲವನ್ನ ಮಾಡ್ಬೇಕು. ಆ ಸಮಯವನ್ನ, ಆ ದಿನವನ್ನ ನಾವು ಸದುಪಯೋಗ ಮಾಡ್ಕೊಳ್ಬೇಕು. ಎಲ್ಲೆಲ್ಲೂ ಸಹ ಆ ಶಕ್ತಿ, ಆ ಒಂದು ಪಾರಾಯಣದ ಝೇಂಕಾರ ಇರಬೇಕು. ಆ ಗಂಟೆಯ ನಾದ, ಶಂಖನಾದ ಮೊಳಗಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ರಲ್ಲಿ ಸಹ ಭಾಗಿಯಾಗ್ಬೇಕು. ಇಲ್ಲಿ ಜಾತಿ, ಮತ, ಕುಲ ಯಾವುದು ಬೇಡ, ನಾವೆಲ್ಲರೂ ಭಾರತೀಯರು ಅನ್ನೋ ಉದ್ದೇಶದಿಂದ ಈ ಕೆಲಸವನ್ನ ಮಾಡ್ಬೇಕು. ಯಾವಾಗ ಈ ತರದ್ದೆಲ್ಲ ನಡೆಯುತ್ತೋ ಅಲ್ಲಿ ಶ್ರೀರಾಮನ ಹಾಗೂ ಹನುಮಂತನ ಆಶೀರ್ವಾದ ಎಲ್ಲರಿಗೂ ಒಟ್ಟಾಗಿ ಸಿಗ್ತಾ ಇರುತ್ತೆ. ಇದೆಲ್ಲವೂ ಸಹ ನಮ್ಮ ಸೌಭಾಗ್ಯ ಅಂತ ನಾವು ಅನ್ಕೊಳ್ಬೇಕು. ಇದನ್ನ ನಾವು ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋ ಒಂದು ನಾಮವನ್ನ ನಾವು ತಾರಕ ಮಂತ್ರ ಅಂತ ಏನ್ ಹೇಳ್ತೀವಿ, ಇದನ್ನ ನಾವು ಮಾಡ್ಲೇಬೇಕಾಗುತ್ತೆ. ಯಾರು ಬೇಕಾದ್ರೂ ಮಾಡಬಹುದು, ಎಲ್ಲಿ ಕೂತಾದ್ರೂ ಮಾಡ್ಬೇಕು. ಒಟ್ಟಿನಲ್ಲಿ ಆ ದಿನ ಎಲ್ಲರೂ ಮಾಡ್ಕೊಳ್ಬೇಕು. ಅಕ್ಷತೆಯನ್ನ ಹಿಡ್ಕೊಂಡು ಅದನ್ನ ಮಾಡಿ ಆಶೀರ್ವಾದವನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇದು ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ಭಾರತವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಯಾರ್ಯಾರೋ ಬಂದು ನಮ್ಮನ್ನ ಲೂಟಿ ಮಾಡಿ ಅನಗತ್ಯವಾಗಿ ನಮ್ಮ ದೇಶವನ್ನ, ನಮ್ಮನ್ನ ಅಧೋಗತಿಗೆ ತರುವಂತಹ ಸ್ಥಿತಿಗೆ ಮತ್ತೆ ನಾವು ಒಳಗಾಗ್ಬಾರ್ದು ಅನ್ನೋದಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ನಮ್ಮ ಭರತ ಭೂಮಿಯಲ್ಲಿ ನಾವೆಲ್ಲರೂ ಇದ್ದೀವಿ. ನಾವು ಊಟ ಮಾಡ್ತಿರೋದು ಎಲ್ಲಿ, ನಾವು ಬದುಕ್ತಾ ಇರೋದು ಎಲ್ಲಿ ಅನ್ನೋ ಒಂದು ಭಾವ ಶ್ರೇಷ್ಠವಾಗಿ ಒಳಗಡೆ ನೆಲೆಸಿರ್ಬೇಕಾಗುತ್ತೆ. ನಮ್ಮ ಮಕ್ಕಳಿಗೂ ಇದನ್ನ ಹೇಳ್ಕೊಡ್ಬೇಕು. ಪ್ರತಿಯೊಬ್ಬರು ಸಹ ಈ ನಿಟ್ಟಿನಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಾವು ಹುಟ್ಟಿರ್ತಕ್ಕಂತಹ ಭೂಮಿ, ನಾವು ಊಟ ಮಾಡ್ತಾ ಇರ್ತಕ್ಕಂತಹ ಈ ಭೂಮಿಗೆ ಯಾವತ್ತೂ ನಾವು ತೊಂದರೆ ಮಾಡಬಾರ್ದು. ಯಾವ ಒಂದು ಕೆಟ್ಟ ಕೆಲಸ ಮಾಡೋದಕ್ಕೂ ಯಾರಿಗೂ ಪ್ರೇರೇಪಣೆ ಕೊಡಬಾರ್ದು. ಅಂತದಿದ್ರೆ ಮನೆಯಲ್ಲಿ ಕೂತು ನಾವು ಹೊರಗಡೆ ಹೋಗಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಳಗಡೆ ಕೂತು ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಈ ಸಮಾಜವನ್ನ, ಈ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳುವಂತಹ ಮನಸ್ಥಿತಿ ಆದ್ರೂ ನಮ್ಗಿರಬೇಕಾಗುತ್ತೆ. ಇಂತಹ ಒಂದು ಸಂದರ್ಭವನ್ನ ನಾವು ಖಂಡಿತವಾಗ್ಲೂ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು. ಜೊತೆಗೆ ಏನು ಅಯೋಧ್ಯೆನಲ್ಲಿ 27 ನಕ್ಷತ್ರಗಳಿಗೆ ಸಂಬಂಧಪಟ್ಟಂತ 27 ಗಿಡಗಳನ್ನ ನೆಟ್ಟಿರ್ತಾರೆ. ನಾವೆಲ್ಲರೂ ಇವತ್ತು ಹೋಗಕ್ಕಾಗ್ಲಿಲ್ಲ ಅಂತಂದ್ರೂ ಸಹ ಯಾವಾಗ್ಲೋ ಒಂದ್ಸಲ ಹೋಗ್ತೀವಿ. ಇದು ನಮ್ಮದೇ ಮಂದಿರ, ನಾವು ಹೋಗ್ಲೇಬೇಕು. ಒಂದಲ್ಲ ಒಂದ್ಸಲ ನಾವು ಹೋಗಿ ಭೇಟಿ ಕೊಟ್ಟು ನಾವು ನೋಡ್ಕೊಂಡು ಬರ್ಲೇಬೇಕಾಗಿರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಆ ಮರಗಳ ಮುಂದೆ ನಿಂತು ಜಪವನ್ನ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತಾ ನಾವು ಮಾಡಿದ್ದೇ ಆಗಿದ್ರೆ ಜಾತಕದಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ದೂರ ಆಗುತ್ತೆ ಅನ್ನೋ ಒಂದು ಉಲ್ಲೇಖ ಅಲ್ಲಿರ್ತಕ್ಕಂಥದ್ದು. ಹೀಗಾಗಿ ಸರಳವಾಗಿ ನಮ್ಮ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಸಹ ಈ ಅಯೋಧ್ಯೆಯ ಮಂದಿರ ಅಷ್ಟು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಅದರ ವಿಶೇಷತೆಗಳನ್ನ ನಾವು ಇನ್ನಷ್ಟು ಇನ್ನಷ್ಟು ತಿಳ್ಕೊಳ್ಳೋಣ. ತಿಳ್ಕೊಳ್ತಾನೆ ಇದ್ದೀವಿ, ಆದ್ರೆ ತಿಳ್ಕೊಂಡ ಮೇಲೆ ಅದನ್ನ ಅಳವಡಿಸ್ಕೊಳ್ಬೇಕು. ತಿಳ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ. ಈ ದಿನ ಶ್ರೀರಾಮ ಜೈ ರಾಮ ಜೈ ಜಯ ರಾಮ ಅಂತ 108 ಬಾರಿ ಜಪವನ್ನ ಮಾಡೋದು, 1000 ಜಪ ಮಾಡೋದು, ಲಕ್ಷ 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 ಜಪ ಮಾಡೋದು ನಮ್ಮಲ್ಲಿರ್ತಕ್ಕಂಥ ಚೈತನ್ಯವನ್ನ ಜಾಸ್ತಿ ಮಾಡಿಸುತ್ತೆ, ನಮ್ಮಲ್ಲಿರ್ತಕ್ಕಂತಹ ಆಂತರಿಕ ಶಕ್ತಿಯನ್ನು ಜಾಸ್ತಿ ಮಾಡಿಸುತ್ತೆ. ಹಾಗೆ ನಮ್ಮ ಕರ್ತವ್ಯ ಈ ರೀತಿಯ ಒಂದು ಜಪವನ್ನ ಮಾಡೋದು ಸಹ ಭಾರತೀಯರಾಗಿ ನಾವು ಮಾಡ್ಬೇಕಾಗಿರೋ ಮೊಟ್ಟ ಮೊದಲ ಕೆಲಸ ಇದಾಗಿರುತ್ತೆ. ಈ ದಿನ ಎಲ್ಲರೂ ಸಡಗರದಿಂದ ಹಬ್ಬದ ರೀತಿನಲ್ಲಿ ಆಚರಣೆ ಮಾಡೋಣ. ನಮ್ಮ ಭರತ ಭೂಮಿಯ ಮೇಲೆ ಇರ್ತಕ್ಕಂತಹ ವಾತ್ಸಲ್ಯವನ್ನ, ಪ್ರೀತಿಯನ್ನ, ಗೌರವವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡೋಣ. ಇದೆಲ್ಲರ ಕೆಲಸ, ಇದೆಲ್ಲರ ಕರ್ತವ್ಯ. ಯಾರು ಏನೇ ಹೇಳಿದ್ರು ಹೇಗೆ ಇದ್ರು ನಾವು ನಾವೇ ಮಾಡ್ಬೇಕು. ನಾವು ಸರಿ ಹೋಗ್ಬೇಕು, ನಾವು ಅಳವಡಿಸ್ಕೊಳ್ಬೇಕು, ನಾವೇ ಮುಂದಕ್ಕೆ ಬರ್ಬೇಕು. ನಮ್ಗೆ ಈ ತರದ ಯಾರು ಸಂದೇಶ ಕೊಡೋದಂತಲ್ಲ, ನಾವು ಹೇಳೋದು ಅಂತಲ್ಲ, ಸ್ವತಃ ನಾವೇ ಈ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಬೇಕು, ಪ್ರಯತ್ನವನ್ನ ಮಾಡ್ಬೇಕು, ನಮ್ಮ ಒಗ್ಗಟ್ಟನ್ನ ನಾವು ತೋರಿಸ್ಕೊಳ್ಬೇಕು, ನಮ್ಮ ಕರ್ತವ್ಯವನ್ನ ನಾವು ಮಾಡ್ಬೇಕು. ಹಾಗಾಗಿ ಈ ನಾಮಕ್ಕೆ ಅಷ್ಟು ಶಕ್ತಿ ಇದೆ. ಸದಾ ಈ ನಾಮವನ್ನ ಜಪ ಮಾಡಿ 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 ಖಂಡಿತ ಒಳ್ಳೇದಾಗಿದೆ ನನಗಂತೂ. ನೀವು ಸಹ ಮಾಡಿ. ಇವತ್ತಿಂದ ಬರೆಯುವಂತ ಕೆಲಸ ಅಥವಾ ಹೇಳುವಂತ, ಬರೆಯಕ್ಕೆ ಇಷ್ಟ ಇಲ್ಲ, ಬರೆಯಕ್ಕೆ ಆಗಲ್ಲ ಅಂತಂದ್ರೆ ಸದಾ ರಾಮನಾಮ ಜಪ ಮಾಡುದು.
ರಾಮನಾಮ ಜಪ ಮಾಡ್ತಾ ಇದ್ರೆ ಎಷ್ಟೋ ಕರ್ಮಗಳು ದೂರ ಹೋಗ್ಬಿಟ್ಟು ಎಂತೆಲ್ಲ ಒಳ್ಳೇದಾಗುತ್ತೆ. ರಾಮನಂತಹ ಸದ್ಗುಣಗಳನ್ನ ನಾವು ನಮಗೆ ಗೊತ್ತಿಲ್ಲದೆ ಇರೋ ರೀತಿನ ನಾವೇ ಅಳವಡಿಸ್ಕೊಳ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಇದಕ್ಕೆಲ್ಲ ಯಾರೆಲ್ಲ ಹೋರಾಟ ಮಾಡಿದ್ದಾರೆ, ಇದರಲ್ಲಿ ಯಾರೆಲ್ಲ ಭಾಗವಹಿಸಿದರೆ ಪ್ರತಿ ಒಬ್ಬ ಭಾರತೀಯರಿಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿರೋಣ, ಖುಷಿಯಾಗಿರೋಣ, ಆರೋಗ್ಯವಾಗಿರೋಣ, ಒಟ್ಟಾಗಿರೋಣ, ಒಂದಾಗಿರೋಣ. ಇವಾಗಲೂ ಇಂತಹ ವಿಚಾರಗಳು ಬಂದಾಗ ಯಾವ ಭೇದ ಇರಬಾರ್ದು.